ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭತೋ ವತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕದಶ್ಚೇಜತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಗುರುಗ್ರಹದ ಸ್ವರೂಪವನ್ನು ನೋಡೋಣ. ಗುರುಗ್ರಹವು ಸ್ಥೂಲವಾದಂತಹ ಶರೀರವನ್ನು ಹೊಂದಿರುತ್ತೆ, ದೊಡ್ಡದಾಗಿರತಕ್ಕಂತಹ ಶರೀರ, ಪಿಂಗಳವಾದಂತಹ ಪಿಂಗಳ ಬಣ್ಣದಲ್ಲಿ ತಲೆಗೂದಲನ್ನು ಹೊಂದಿರ್ತಾನೆ. ಪಿಂಗಳ ನೇತ್ರವೂ ಕೂಡ ಆಗಿರುತ್ತೆ, ಪಿಂಗಳ ವರ್ಣದಲ್ಲಿ ಬಂಗಾರದ ವರ್ಣದ ನೇತ್ರ. ಶ್ರೇಷ್ಠಮತಿ, ಶ್ರೇಷ್ಠವಾದಂತಹ ಧರ್ಮಬುದ್ಧಿಯನ್ನು ಹೊಂದಿರ್ತಾನೆ. ಸದಾಕಾಲ ಧರ್ಮಚಿಂತನೆ, ಧರ್ಮದಲ್ಲೇ ಸ್ಥಿರವಾಗಿರತಕ್ಕಂತಹ ಬುದ್ಧಿ ಗುರುಗ್ರಹದ್ದಾಗಿರುತ್ತೆ. ಕಫ ಪ್ರಕೃತಿಯನ್ನು ಹೊಂದಿರತಕ್ಕಂಥದ್ದು. ಸರ್ವಶಾಸ್ತ್ರ ವಿಶಾರದ, ಎಲ್ಲ ಶಾಸ್ತ್ರವನ್ನು ಕೂಡ ಈತ ತಿಳಿದಿರುತ್ತಾನೆ. ಹೀಗೆ ಗುರುಗ್ರಹದ ಲಕ್ಷಣವನ್ನು ಹೇಳಿದ್ದಾರೆ. ನಮಸ್ಕಾರ.